ಬಿಸಿ ನೀರನ್ನು ಕುಡಿಬೇಕಾ ಸರ್, ಅಥವಾ ಯಾವ್ದಾದ್ರು ಡಿಟಾಕ್ಸ್ ಡ್ರಿಂಕ್ ಇದೆಯಾ ಸರ್? ನಮ್ಮ ಬಾಡಿನ ನಾವು ಡಿಟಾಕ್ಸ್ ಮಾಡಬೇಕು ಅಥವಾ ನಮ್ಮ ಬಾಡಿಯಲ್ಲಿರುವಂಥ ಕಲ್ಮಶಗಳನ್ನು ತೆಗೆದುಹಾಕಬೇಕು. ರಾತ್ರಿ ಇದನ್ನು ಸೇವನೆ ಮಾಡಬೇಕಾ, ಬೆಳಿಗ್ಗೆ ಸೇವನೆ ಮಾಡಬೇಕಾ, ಮಾಡಿದರೆ ಯಾವ ರೀತಿ ಸೇವನೆ ಮಾಡಬೇಕು ಸರ್? ತಂಪಾಗಿರುವಂಥ ನೀರನ್ನು ಸೇವನೆ ಮಾಡಬೇಕಾ ಅಥವಾ ಬಿಸಿ ನೀರನ್ನು ಸೇವನೆ ಮಾಡಬೇಕಾ ಅಂತ ಹಲವಾರು ಜನರಿಗೆ ಪ್ರಶ್ನೆಗಳಿರುತ್ತೆ. ನಮಗೂ ಕೂಡ ಈ ರೀತಿಯ ಪ್ರಶ್ನೆಗಳು ತುಂಬ ಜನರು ಕೇಳ್ತಾ ಇರ್ತಾರೆ. ಅದು ಕಮೆಂಟಲ್ಲಿರ್ಬೋದು, ಡೈರೆಕ್ಟ್ ಆಗಿರ್ಬೋದು, ಕಾಲ್ ಮಾಡಿ ಇರ್ಬೋದು. ಸೊ ಅವರಿಗೆಲ್ಲ ಕೂಡ ಈ ಸಂಚಿಕೆಯಲ್ಲಿ ನಾನು ಯಾವ ರೀತಿಯ ಈ ಬಿಸಿ ನೀರು ಅಥವಾ ಯಾವ ರೀತಿಯ ಡಿಕಾಕ್ಷನ್ಸ್ಗಳನ್ನು ಕುಡಿಬೋದು, ಯಾವ ರೀತಿಯ ಕಷಾಯಗಳನ್ನು ಕುಡಿಬೋದು ಮತ್ತು ಯಾಕೆ ಕುಡಿಬೇಕು, ಇದರಿಂದ ಏನೆಲ್ಲ ಪ್ರಯೋಜನಗಳು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನಾನು ಏನು ಸ್ಟಾರ್ಟ್ ಮಾಡ್ತಿದ್ದೇನೆ ಅಂತ ಹೇಳಿದರೆ, ದಿನಚರಿ ಸೆಗ್ಮೆಂಟ್ ಇರೋದ್ರಿಂದ ಬೆಳಿಗ್ಗೆ ಎದ್ಬಿಟ್ಟು ಊಷಾಪಾನ ಅಂತ ಹೇಳ್ತೇವೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಬ್ರಹ್ಮ ಮುಹೂರ್ತ ಕನ್ಸೆಪ್ಟ್ ಒಂದು ಏನು ವಿಡಿಯೋ ಇದೆ ಅದರಲ್ಲೂ ಕೂಡ ಹೇಳಿದ್ದೇನೆ. ಬೆಳಿಗ್ಗೆ ಎದ್ದ ತಕ್ಷಣ ಅರೌಂಡು 700 ml ಅಷ್ಟು ಉಗುರು ಬೆಚ್ಚಗೆ ನೀರು ಅಥವಾ ನಾರ್ಮಲ್ ಟೆಂಪ್ರೇಚರ್ ಇರುವಂಥ ನೀರನ್ನು, ಅಂದರೆ ರೂಮ್ ಟೆಂಪ್ರೇಚರ್ ಇರುವಂಥ ನೀರನ್ನು ಖಂಡಿತವಾಗ್ಲೂ ಯಾರು ಆರೋಗ್ಯವಾಗಿದ್ದಾರೆ ಅವರು ಸೇವನೆ ಮಾಡಬಹುದು. ಯಾರಿಗೆ ಅಜೀರ್ಣ ಸಮಸ್ಯೆ ಇದೆ, ಯಾರಿಗೆ ಬೇದಿ ಆಗ್ತಾ ಇದೆ, ವಾಂತಿ ಆಗ್ತಾ ಇದೆ, ಅಥವಾ ಆ್ಯಸಿಡಿಟಿ ಸಮಸ್ಯೆ ಇದೆ, ಹೊಟ್ಟೆ ಊದ್ಕೊಂಡಿದೆ, ಅಥವಾ ಏನೋ ತೊಂದರೆ ಇದೆ, ಕಿಡ್ನಿಗೆ ಸಂಬಂಧಪಟ್ಟಂಥ ತೊಂದರೆ, ಲಿವರಿಗೆ ಸಂಬಂಧಪಟ್ಟಂಥ ತೊಂದರೆ ಅಂಥವರು ಇದನ್ನು ಸೇವನೆ ಮಾಡಬಾರದು ಅಥವಾ ಕಡಿಮೆ ಅಮೌಂಟ್ ಕ್ವಾಂಟಿಟಿಯಲ್ಲಿ ಸೇವನೆ ಮಾಡಬೇಕು. ಯಾರು ಸ್ವಸ್ಥರಾಗಿದ್ದಾರೆ ಅದನ್ನು ಅವರು ಯಾರು ಮೇಂಟೈನ್ ಮಾಡಬೇಕು ಅಂದ್ಕೊಳ್ತಿದ್ದಾರೆ ಅವರು ಖಂಡಿತವಾಗ್ಲೂ ಸೇವನೆ ಮಾಡಬಹುದು. ಇನ್ನು ಇದಕ್ಕೆ ಸ್ವಲ್ಪ ಎಡಿಷನ್ ಮಾಡಿಬಿಟ್ಟು ನಾನು ಏನು ಹೇಳಬೇಕಂತ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಈ ನೈಟ್ ಟೈಮ್ ನಿದ್ರೆ ಮಾಡೋಕ್ಕಿಂತ ಮೊದಲು 2 ಗ್ಲಾಸ್ ನೀರಿಗೆ, ಉಗುರು ಬೆಚ್ಚಗೆ ನೀರಿದ್ದು ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಲೈಟಾಗಿ ಉಗುರು ಬೆಚ್ಚಗಿರಬೇಕು. 2 ಗ್ಲಾಸ್ ನೀರಿಗೆ ಸೌತೆಕಾಯಿ, ಒಂದು ಅರ್ಧ ಸೌತೆಕಾಯಿ ಅಥವಾ ಒಂದು ಸೌತೆಕಾಯಿನ ನೀವು ಪೀಸ್ ಪೀಸ್ ಮಾಡಿಬಿಟ್ಟು ಅದನ್ನು ಆ ನೀರಲ್ಲಿ ಹಾಕಿ, ಒಂದು ನಿಂಬೆಹಣ್ಣು ಅದನ್ನು ಕೂಡ ಪೀಸ್ ಮಾಡಿಬಿಟ್ಟು ಆ ನೀರಲ್ಲಿ ಹಾಕಿಬಿಟ್ಟು ಅದನ್ನು ನೀವು ಇಟ್ಬಿಡಿ, ಕ್ಲೋಸ್ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ನಿಂಬೆಹಣ್ಣು ಸೌತೆಕಾಯಿನೆಲ್ಲ ತೆಗೆದುಬಿಟ್ಟು ಡೈರೆಕ್ಟ್ ಆ ನೀರಿಗೆ ಒಂದು 2 ರಿಂದ 3 ತುಳಸಿ ಎಲೆನ ಹಾಕಿಬಿಟ್ಟು ಸೇವನೆ ಮಾಡಲಿಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿದರೆ ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಇಮ್ಯುನಿಟಿ ಬೂಸ್ಟಿಂಗಿಗೂ ಹೆಲ್ಪ್ ಆಗುತ್ತೆ. ಪ್ಲಸ್ ನಿಮ್ಮ ಬಾಡಿಯಲ್ಲಿ ಆಗ್ತಿರುವಂಥ ಏನು ಪಿತ್ತದ ಅಂಶ ಇರುತ್ತೆ ಅದು ಕೂಡ ಕಡಿಮೆ ಆಗ್ಲಿಕ್ಕೆ ಶುರುವಾಗುತ್ತೆ. ಇನ್ನು ಯಾರಿಗೆ ತುಂಬ ಪದೇ ಪದೇ ಶ್ವಾಸನಾಳದ ಅಲರ್ಜಿ ಆಗ್ತಾ ಇರುತ್ತೆ ಅಥವಾ ಯಾರಿಗೆ ತುಂಬ ಹೊಟ್ಟೆ ಕೆಟ್ಟು ಹೋಗ್ತಾ ಇರುತ್ತೆ, ಅವರೆಲ್ಲ ಏನು ಮಾಡ್ಬೋದು ಅಂತ ಹೇಳಿದರೆ, ಪ್ರತಿನಿತ್ಯವೂ ಕೂಡ ಏನು ಹೀಗೆ ಟೀ ಕಾಫಿ ಎಲ್ಲ ನಾವು ಸೇವನೆ ಮಾಡ್ತಿರ್ತೇವೆ, ಅದರ ಜೊತೆ ಇರ್ಬೋದು ಅಥವಾ ಅದನ್ನು ಬಿಟ್ಟುಬಿಟ್ಟು ತೊಗೊಂಡ್ರೆ ಒಳ್ಳೆಯದು. ಏನು ಮಾಡಬೇಕಪ್ಪ ಅಂತ ಹೇಳಿದರೆ, 1 ರಿಂದ 2 ಗ್ಲಾಸ್ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಕುದಿಸ್ಲಿಕ್ಕೆ ಇಟ್ಬಿಟ್ಟು ಬಾಯ್ಲ್ ಮಾಡ್ತಾ ಇರಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಅಜ್ವೈನ್ ಹಾಕಿಬಿಟ್ಟು ಚೆನ್ನಾಗಿ ಅದನ್ನ ಕುದಿಸಿ ಆಮೇಲೆ ಅದನ್ನು ಸೋಸ್ಬಿಟ್ಟು ಆ ನೀರನ್ನು ಅವರು ಸೇವನೆ ಮಾಡಬೇಕು. ಎಷ್ಟು ಕುದಿಸ್ಬೇಕು ಸರ್ ಅಂತ ತುಂಬ ಜನ ಕೇಳ್ತಿರ್ತಾರೆ.
ಅದು ನೀವು 2 ಗ್ಲಾಸ್ ಹಾಕಿದರೆ ಅಟ್ಲೀಸ್ಟ್ 1 ಗ್ಲಾಸ್ ಆಗುವಷ್ಟು ಕುದಿಸೋದು ಒಳ್ಳೆಯದು. ಟೈಮ್ ಇಲ್ಲ ಸರ್ ನಮಗೆ ಅಷ್ಟೊಂದು ಕುದಿಸೋದಕ್ಕೆ ಅಂತ ಹೇಳಿದರೆ ನೀವು ಜಸ್ಟ್ ಒಂದು 5 ರಿಂದ 10 ನಿಮಿಷ ಅದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನ ಫಿಲ್ಟರ್ ಮಾಡಿ ಆಮೇಲೆ ಸೇವನೆ ಮಾಡೋದ್ರು ಕೂಡ ಆಗುತ್ತೆ. ಸೊ ಇದು ಎರಡನೇ ಒಂದು ಡ್ರಿಂಕ್ ಕುಡಿಯೋದಕ್ಕೆ. ಇನ್ನು ವೇಟ್ ಲಾಸಿಗೆ ತುಂಬ ಜನ ನೋಡ್ತಾ ಇರ್ತಾರೆ. ಸೊ ನಾನು ಇವಾಗ ಹೇಳಿರುವಂತಹ ಒಂದು ಡ್ರಿಂಕ್ ಏನಿದೆ ಅದರಲ್ಲಿ ಶ್ವಾಸನಾಳದ ಇಮ್ಯುನಿಟಿ ಏನಿದೆ ಅದು ಬಿಲ್ಡ್ ಆಗುತ್ತೆ, ರೋಗನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಅಜೀರ್ಣ ಸಮಸ್ಯೆ ಏನಿರುತ್ತೆ ಅದು ಕಡಿಮೆ ಆಗ್ಲಿಕ್ಕೆ ಶುರು ಆಗುತ್ತೆ. ವೇಟ್ ಲಾಸಿಗೆ ತುಂಬ ಜನ ನೋಡ್ತಾ ಇರ್ತಾರೆ, ಸರ್ ವೇಟ್ ಲಾಸಿಗೆ ಏನು ಮಾಡೋಣ, ಹೇಗೆ ನಾವು ವೇಟ್ ಲಾಸಿಗೆ ಟ್ರೈ ಮಾಡೋಣ ಅಂತ ಹೇಳಿದರೆ, ಮೊದಲನೇದು ನಾನೇನು ಹೇಳಿದೆ ನಿಮಗೆ, ನೈಟ್ ಟೈಮಲ್ಲಿ ನೀರಿಗೆ ಸೌತೆಕಾಯಿ ಮತ್ತು ನಿಂಬೆಹಣ್ಣನ್ನು ಹಾಕಿಟ್ಬಿಟ್ಟು ಸೇವನೆ ಮಾಡುವಂಥದ್ದು, ಅದರಲ್ಲಿ ವೇಟ್ ಲಾಸ್ ಆಗ್ಲಿಕ್ಕೆ ಶುರು ಆಗುತ್ತೆ ಕ್ರಮೇಣವಾಗಿ. ಸೊ ನೀವು ಪ್ರತಿನಿತ್ಯ ಈ ರೀತಿ ಮಾಡ್ತಾ ಹೋದರೆ ತುಂಬ ಒಳ್ಳೆಯದು. ಕ್ರಮೇಣವಾಗಿ ನೀವು ಅದನ್ನು ಪಾರ್ಟ್ ಆಫ್ ಡಯಟಲ್ಲಿ ತೊಗೊಂಬರ್ಬೇಕು. ಸೊ ಹೇಗೆ ಸರ್ ಈ ಪಾರ್ಟ್ ಆಫ್ ಡಯಟ್ ಅಂತ ಹೇಳಿದರೆ, ಮೇ ಬಿ ರಾತ್ರಿ ನೀವು ಊಟ ಮಾಡದೇ ಇದ್ದರೆ, ಕೆಲವು ತುಂಬ ಜನ ಊಟ ಸ್ಕಿಪ್ ಮಾಡ್ತಾ ಇರ್ತಾರೆ, ಅದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡಿದ್ದೇವೆ ಹಿಂದಿನ ಸಂಚಿಕೆಗಳಲ್ಲಿ. ನೀವು Ayush TVಯಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ. So skipping of the meals ಅಂತ ನಾವು ಒಂದು ಸಂಚಿಕೆ ಮಾಡಿದ್ದೇವೆ. ರಾತ್ರಿ ಡಿನ್ನರ್ ಬಿಡ್ತಾ ಇರ್ತಾರೆ, ಸರ್ ವೇಟ್ ಮ್ಯಾನೇಜ್ಮೆಂಟ್ ಆಗ್ತಿಲ್ಲ ಅಥವಾ ಟೈಮ್ ಇಲ್ಲ ಅಂತ ಹೇಳಿಬಿಟ್ಟು ರಾತ್ರಿ ಅವರು ಡಿನ್ನರ್ನ ಸ್ಕಿಪ್ ಮಾಡ್ತಿರ್ತಾರೆ. ಅಂಥವರೆಲ್ಲ ಏನು ಮಾಡ್ಬೋದು ಅಂತ ಹೇಳಿದರೆ ಈ ರೀತಿಯ ಡಿಕಾಕ್ಷನ್ಸ್ಗಳನ್ನು ಸೇವನೆ ಮಾಡಬಹುದು. ಸೊ ಇದನ್ನ ಮಾಡಿದರೆ ಅವರಿಗೆ ನೀರಿನ ಅಂಶನೂ ಸಿಗುತ್ತೆ, ಅದರ ಜೊತೆ ಅದರಲ್ಲಿರುವಂಥ ಸ್ಪೈಸಸ್ಗಳೇನಿರುತ್ತೆ ಅದರದ್ದು ಕೂಡ ನಿಮಗೆ ಬೆನಿಫಿಟ್ಗಳು ಸಿಗ್ತಾ ಇರುತ್ತೆ. ಇನ್ನು ಪೆಪ್ಪರ್, ನಮ್ಮ ಕಾಳು ಮೆಣಸು ಏನಿರುತ್ತೆ, ಸೊ ಕಾಳು ಮೆಣಸನ್ನು ಸ್ವಲ್ಪ ಪೌಡ್ರ್ ಮಾಡಿಬಿಟ್ಟು ಅದಕ್ಕೆ ಜೀರಿಗೆ ಪೌಡ್ರನ್ನ ಸ್ವಲ್ಪ ಆ್ಯಡ್ ಮಾಡಿ ಎರಡೂ ಸೇರಿ ಅರ್ಧ ಸ್ಪೂನ್, ಸೊ ಸ್ವಲ್ಪ ಕಾಳು ಮೆಣಸಿನ ಪೌಡ್ರ್ ಇದೆ, ಸ್ವಲ್ಪ ಜೀರಿಗೆ ಪೌಡ್ರ್ ಇದೆ, ಎರಡೂ ಸೇರಿ ಅರ್ಧ ಸ್ಪೂನ್ ಅಂದರೆ ಕಾಲು ಕಾಲು ಸ್ಪೂನ್ ಒಂದೊಂದು ತೊಗೊಂಡ್ಬಿಟ್ಟು ಅದನ್ನು ಕೂಡ ನೀವು 2 ಗ್ಲಾಸ್ ನೀರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ ಅದನ್ನು 1 ಗ್ಲಾಸ್ ಆದಮೇಲೆ ಸೇವನೆ ಮಾಡಲಿಕ್ಕೆ ಶುರು ಮಾಡಿದರೆ ಅದು ಕೂಡ ನಿಮ್ಮ ಇಮ್ಯುನಿಟಿಗಾಗಲಿ ಅಥವಾ ನಿಮ್ಮ ಜಠರಕ್ಕಾಗಲಿ ತುಂಬ ಒಳ್ಳೆಯದು. ಇನ್ನು ಕೊನೆಯದಾಗಿ ಈ ಗೋಲ್ಡನ್ ಲ್ಯಾಟೆ ಅಥವಾ ಗೋಲ್ಡನ್ ಮಿಲ್ಕ್ ಅಥವಾ ಟರ್ಮರಿಕ್ ಮಿಲ್ಕ್ ಅಂತ ಹೇಳ್ತೇವೆ, ಅರಿಶಿಣ ಪುಡಿ. ಸೊ ಅರಿಶಿಣ ಪುಡಿನ ನಾವು ನಾರ್ಮಲ್ ನೀರಲ್ಲಿ ಹಾಕಿ ಕೂಡ ಸೇವನೆ ಮಾಡ್ಬೋದು. ಬಿಸಿ ನೀರಿನಲ್ಲಿ ಒಂದು ಅರ್ಧ ಸ್ಪೂನ್ ಅರಿಶಿಣ ಪುಡಿ ಹಾಕ್ಬಿಟ್ಟು ರಾತ್ರಿ ಹೊತ್ತು ಸೇವನೆ ಮಾಡ್ಬೋದು. ಇಲ್ಲ ಅಂದರೆ ಯಾರಿಗೆ ಹಾಲಿನಿಂದ ಅಲರ್ಜಿ ಇಲ್ಲ, ಹಾಲು ತೊಗೊಂಡ್ರೆ ಯಾರಿಗೆ ತೊಂದರೆ ಆಗಲ್ಲ, ಹಾಲು ತೊಗೊಂಡ್ರೆ ಹಲವಾರು ಜನರಿಗೆ ತೊಂದರೆ ಆಗಲ್ಲ, ಆದರೆ ಕೆಲವೊಬ್ಬರಿಗೆ ಹೊಟ್ಟೆಯಲ್ಲಿ ಸಮಸ್ಯೆ ಆಗ್ಬೋದು ಅಥವಾ ಕೆಲವೊಬ್ಬರಿಗೆ ಶ್ವಾಸನಾಳದ ತೊಂದರೆ ಆಗ್ಬೋದು, ಅಲರ್ಜೀಸ್ಗಳು ಜಾಸ್ತಿ ಆಗ್ಬೋದು, ಸ್ಕಿನ್ನಿನ ತೊಂದರೆ ಆಗ್ಬೋದು. ಸೊ ಅಂಥವರು ಹಾಲನ್ನು ಬೇಡ, ನೀರಿನಲ್ಲಿ ಸೇವನೆ ಮಾಡ್ಕೊಳ್ಳಿ, ಹೇಳಿದ್ದೇನೆ ಆಲ್ರೆಡಿ. ಹಾಲಿನಲ್ಲಿ ನೀವೇನು ಮಾಡಬೇಕಪ್ಪ ಅಂತ ಹೇಳಿದರೆ 1 ಗ್ಲಾಸ್ ಹಾಲು, 1 ಗ್ಲಾಸ್ ನೀರು, ಸೊ ಎರಡೂ ಕೂಡ ಹಾಕ್ಬಿಟ್ಟು ಅದಕ್ಕೆ 1 ಸ್ಪೂನ್ನಷ್ಟು ಅರಿಶಿಣ ಪುಡಿನ ಹಾಕಿಬಿಟ್ಟು ಅದನ್ನ ಚೆನ್ನಾಗಿ ಕುದಿಸ್ಬಿಟ್ಟು 1 ಗ್ಲಾಸ್ ಆಗುವಷ್ಟು ಕುದ್ದಾದಮೇಲೆ ಅದನ್ನು ನೀವು ಪ್ರತಿನಿತ್ಯ ರಾತ್ರಿ ಸೇವನೆ ಮಾಡಲಿಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿದರೆ ಆವಾಗ ಈ ಪದೇ ಪದೇ ಆಗ್ತಿರುವಂಥ ಕೋಲ್ಡು ಅಥವಾ ಕಾಫ್ ಏನಿರುತ್ತೆ, ತುಂಬ ಸೀನ್ ಬರ್ತಾ ಇರುತ್ತೆ ತುಂಬ ಜನರಿಗೆ, ಅದೆಲ್ಲ ಕೂಡ ಕ್ರಮೇಣವಾಗಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇಂದಿನ ಈ ಡಿಕಾಕ್ಷನ್ಸ್ ಮೇಲೆ ಅಥವಾ ಕಷಾಯಗಳ ಮೇಲೆ ಅಥವಾ ಏನನ್ನು ನಾವು ಹೇಗೆ ಕುಡಿಬೇಕು ಸರ್, ಬಿಸಿ ನೀರನ್ನು ಯಾವಾಗ ಕುಡಿಬೇಕು ಅನ್ನುವ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಲಹೆಗಳನ್ನು ತಗೊಂಡು ಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ಸ್ವಸ್ಥರಾಗಿರಿ ಮತ್ತು ನಗ್ತಾ ಇರಿ. ನಮಸ್ಕಾರ.